ಸರ್, ಈಗ ತಾನೇ ನಾವು ಮಾತಾಡ್ತಿದ್ವಿ ಜಾಗೃತಿ ಬಗ್ಗೆ ನೀವು ಹೇಳ್ತಾ ಇದ್ರಿ. ಸೊ ಒಂದು ಸಾಮಾನ್ಯವಾಗಿ ಮಾಧ್ಯಮನೂ ಕೂಡ ಜಾಗೃತಿ ಮಾಡ್ತಾ ಇರುತ್ತೆ, ಒಂದಿಷ್ಟು ಲೋಕಾಯುಕ್ತದಲ್ಲಿ ಯಾವೆಲ್ಲ ಕೆಲಸಗಳ ಆಗ್ತವೆ. ಸೊ ಪಬ್ಲಿಕ್ ಕೂಡ ಏನಾಗಿದೆ ಅಂದರೆ ಭ್ರಷ್ಟಾಚಾರ ಅನ್ನೋದು ಸೊ ಇಡೀ ಇಷ್ಟು ವ್ಯಾಪಿಸಿದೆ ಅಂತಂದರೆ ನಮ್ಮ ಸಮಾಜದಲ್ಲಿ. ಸೊ ಒಂದು ಕ್ಷೇತ್ರನ ನಾವು ಇದು ಭ್ರಷ್ಟಾಚಾರ ಮುಕ್ತ ಆಗಿದೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಒಬ್ಬ ಸಾರ್ವಜನಿಕರ ಪಾತ್ರ, ಹೌದು, ಈ ಭ್ರಷ್ಟಾಚಾರ ನಿಯಂತ್ರಣ ಮಾಡಬೇಕು, ಇದು ನಾನಾ ಪರಿಣಾಮಗಳಿರುತ್ತೆ, ದೇಶದ ಅಭಿವೃದ್ಧಿ ಮೇಲೆ ಪರಿಣಾಮ ಬೀರುತ್ತೆ, ಇನ್ನೊಂದು ಮಾರಾಲಿಟಿ ಎಲ್ಲದರ ಮೇಲೂ ಕರಪ್ಟ್ ಆಗಿಬಿಟ್ಟಿದ್ದೀವಿ. ಸೊ ಇದನ್ನು ಜನರಿಗೆ ಒಂದು ಜಾಗೃತಿ ಮೂಡಿಸ್ಬೇಕು, ಜನರಲ್ಲಿ ಫಸ್ಟು ಅನಿಸ್ಬೇಕು, ಹೌದು ನಾನು ಕೊಡಬಾರ್ದು ಅಂತ. ಕೊಡೋನಿದ್ರೆ ತೊಗೊಳೋನು ಇದ್ದೇ ಇರ್ತಾನೆ. ಸೊ ಈ ನಿಟ್ಟಿನಲ್ಲಿ ಇನ್ನೂ ಏನೆಲ್ಲ ಆಗ್ಬೇಕನ್ಸುತ್ತೆ ಸರ್ ನಿಮಗೆ?
ಪ್ರತಿಯೊಬ್ಬನಲ್ಲಿನೂ ಕೂಡ ಒಂದು ಡಿಟರ್ಮಿನೇಷನ್ ಬರಬೇಕು. ಏನು ಅಂದರೆ, ನಾನು ಇಲ್ಲೀಗಲ್ಲಾಗಿ ಯಾವುದನ್ನು ಕೈವಡ್ಡಿ ತಗೊಳ್ಳೋದಿಲ್ಲ, ಯಾರಿಗೂ ಕೊಡೋದಿಲ್ಲ. ಅಧಿಕಾರಿಗಳು ಅಫ್ಕೋರ್ಸ್ ಕೊಡೋದು ಬಂದರೆ ಅಧಿಕಾರಿಗಳು ತಗೊಳ್ಳೋರು, ಗೌರ್ಮೆಂಟ್ ಆಫೀಷಿಯಲ್ಸ್. ಇನ್ನು ಸಾಮಾನ್ಯ ಮನುಷ್ಯನಿಗೆ ಕೊಡೋ ಪ್ರಶ್ನೆ ಇಲ್ಲ, ಅವನ ತಾನೇ ಕೊಡಬೇಕು, ಅವನಿಗೆ ಯಾರು ಕೊಡೋಕ್ಕೆ ಹೋಗೋದಿಲ್ಲ. ಈಗ ಅವನು ಯಾಕೆ ವಿಕ್ಟಿಮ್ ಆಗ್ತಾನೆ? ಅವನಿಗೆ ಏನು ಒಂದು ರಿಯಾಲಿಟಿ ಏನು ಬಂದಿದೆ ಈಗಂದರೆ, ನಾವು ದುಡ್ಡು ಕೊಡದೇ ಇದ್ದರೆ ನಮ್ಮ ಕೆಲಸ ಆಗೋದಿಲ್ಲ, ನಮಗೆ ಯಾರ ಹತ್ರ ಪುಕಾರ ತೊಗೊಂಡು ಹೋದರೂ ನಮಗೇನು ನ್ಯಾಯ ಸಿಗೋದಿಲ್ಲ ಅನ್ನುವಂಥ ಒಂದು ಅವನಿಗೆ ಬಲವಾದ ನಂಬಿಕೆ ಹುಟ್ಟುಬಿಟ್ಟಿದೆ ಈಗ. ಅದನ್ನು ತೆಗೆದು ಹಾಕಬೇಕು. ಏನಂದರೆ, ಯಾರಾದರೂ ದುಡ್ಡು ಈಗ ನೋಡಿ, ನಾವು ಒಂದು 300 310 ಕೇಸುಗಳಲ್ಲಿ ಟ್ರ್ಯಾಪ್ ಮಾಡಿದ್ದೀವಿ. ಹೇಗೆ ಬರ್ತಾರೆ ಅವರು? ದುಡ್ಡು ಕೇಳ್ತಾನೆ ಅವನು, ಕೊಡ್ತೀನಿ ಅಂತ, ಆಯಿತು ಸ್ವಾಮಿ ತೊಗೊಂಬರ್ತೀನಿ ಅಂತ ಬರ್ತಾರೆ, ನಮ್ಮ ಹತ್ರ ಬರ್ತಾರೆ, ಬಂದು ಹೇಳ್ತಾರೆ, ಈಗ ಒಂದು ಬರೀ ಒಂದು ನಂದು ಖಾತಾ ಚೇಂಜ್ ಮಾಡಲಿಕ್ಕೆ ಇಷ್ಟು ದುಡ್ಡು ಕೇಳ್ತಾ ಇದ್ದಾರೆ ಸರ್, ನಾನು ಪರ್ಚೇಸ್ ಮಾಡಿದ್ದೀನಿ ಸೈಟನ್ನು, ನನ್ನ ಹೆಸರಲ್ಲೇ ಖಾತಾ ಮಾಡಲಿಕ್ಕೆ ದುಡ್ಡು ಕೇಳ್ತಾನೆ, ಲಕ್ಷಗಟ್ಟಲೆ ದುಡ್ಡು ಕೇಳ್ತಾನೆ, ಏನು ಮಾಡಬೇಕು? ನಾವು ಪೊಲೀಸ್ ಅಧಿಕಾರಿಗಳನ್ನು ಕರೆಸಿ ಅವ್ರಿಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ಕೊತಾರೆ. ಪೊಲೀಸ್ ಅಧಿಕಾರಿಗಳು ಅವನಿಗೊಂದು ಮಾರ್ಗದರ್ಶನ ಕೊಡ್ತಾರೆ, ನೀ ಹೋಗು, ಈ ಥರ ಅವನಿಗೆ ಕೊಡುವಂಥ ಸಂದರ್ಭದಲ್ಲಿ ನಾವು ಬರ್ತೀವಿ, ಬಂದು ಅವನು ಹಿಡಿದು ಹಾಕ್ತೀವಿ ಅಂತ. ಹಿಡಿದು ಹಾಕಿ ಅವನ್ನ ಅಲ್ಲಿ ಎಲ್ಲ ಸರ್ಕಮ್ಸ್ಟಾನ್ಸಸಲ್ಲಿ ಅವನ ಕೈ ಬಣ್ಣ ಹಚ್ಚಿ ಬರುವಂಗೆ, ಸಾಕ್ಷ್ಯಾಧಾರಗಳಿರುವಂಗೆ ಅವನು ಹಿಡಿದು ಹಾಕ್ತೀವಿ. ಹಿಡಿದು ಹಾಕಿ ಅವ್ನ ಕೆಲಸನೂ ಮಾಡಿಸ್ತೀವಿ, ಆ ವ್ಯಕ್ತಿಗೆ ಪನಿಷ್ಮೆಂಟ್ ಆಗುವಂಗೆ ಅವನು ಜೈಲಿಗೆ ಹೋಗ್ತಾನೆ, ಅವನಿಗೆ ಮುಂದೆ ಕನ್ವಿಕ್ಷನ್ ಆಗುವಂಗೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. ಹೀಗಿರುವಾಗ ಯಾಕೆ ಕೊಡ್ಬೇಕು ಸುಮ್ಮನೆ? ಯಾಕೆ ನೀವು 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 ಕಷ್ಟಪಟ್ಟು ದುಡ್ದಂಥ ದುಡ್ಡು ಹೌದಿಲ್ಲ, ಈಗಾಗಲೇ ಹತ್ತಾರು ಸಾವಿರ ಖರ್ಚು ಮಾಡಿ ಸೈಟ್ ತೊಗೊಂಡಿದ್ದೀರಿ, ಆ ಖಾತಾ ಚೇಂಜ್ ಮಾಡೋಕೆ ಅವನು ದುಡ್ಡು ಕೇಳ್ತಾನೆ, ಮತ್ತೆ ಮತ್ತೆ ಕೇಳ್ತಾನೆ ಅವನು. ಸೊ ಅವನು ಬೇರೆ ಬೇರೆ ಕಡೆಯವರು ಮತ್ತೊಂದು. ಸೊ ಈ ಕರಪ್ಷನ್ ಹೀಗಿದೆ ಹಾಗಿದೆ ಅಂತ ನಾವು ದೊಡ್ಡ ದೊಡ್ಡದಾಗಿ ಮಾತಾಡಬೇಕಾದ್ರೆ ಮೊದಲು ಸಾಮಾನ್ಯ ಜನರಾದ ನಾವು ಅದಕ್ಕೆ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡಿದ್ದೀವಿ, ಅದನ್ನು ಹೊಡೆದೋಡಿಸ್ಲಿಕ್ಕೆ ನಾವೇನು ಪ್ರಯತ್ನ ಮಾಡಿದ್ದೀವಿ ಅನ್ನುವಂಥ ಪ್ರಶ್ನೆಯೂ ನಾವು ಮಾಡಬೇಕಾಗ್ತದೆ ನಮ್ಗೆ.